ಒಂದೇ ಒಂದು ಪುಟ್ಟ ಹಳ್ಳಿಯಲ್ಲಿ ಲಕ್ಷ್ಮಿ ಎಂಬ ತಾಯಿ ತನ್ನ ಮಗಳು ಅನಿತಾಳನ್ನು ಸಾಕಷ್ಟು ಕಷ್ಟಪಟ್ಟು ಬೆಳೆಸುತ್ತಿದ್ದಳು. ಲಕ್ಷ್ಮಿಗೆ ಶಾಲೆಯ ಶಿಕ್ಷಣ ಆಗದಿದ್ದರೂ ಮಗಳ ಶಿಕ್ಷಣದ ಮಹತ್ವ ಗೊತ್ತಿತ್ತು. ಪ್ರತಿದಿನ ಹೊಟ್ಟೆ ಹಾಕಿಕೊಳ್ಳದೆ ಕೆಲಸ ಮಾಡಿ ಮಗುವಿಗೆ ಪುಸ್ತಕ, ಯೂನಿಫಾರ್ಮ್, ತರಗತಿ ಶುಲ್ಕ ಎಲ್ಲವನ್ನೂ ಒದಗಿಸುತ್ತಿದ್ದಳು. ಅನಿತಾ ಅಮ್ಮ ಕಷ್ಟಪಟ್ಟು ಮಾಡಿದುದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಆತ್ಮವಿಶ್ವಾಸದಿಂದ ಓದುತ್ತಾ ಶಾಲೆಯಲ್ಲಿ ಮೊದಲ ಸ್ಥಾನ ಪಡೆಯುತ್ತಿದ್ದಳು. ಒಂದು ದಿನ ಶಾಲೆಯಲ್ಲಿ "ತಾಯಿಗೆ ಪತ್ರ" ಎಂಬ ಪ್ರಬಂಧ ಸ್ಪರ್ಧೆ ನಡೆಯಿತು. ಅನಿತಾ ತನ್ನ ಹೃದಯದಿಂದ ಬರೆದಳು: "ಅಮ್ಮ, ನೀನು ನನ್ನ ಬದುಕಿನ ಪ್ರಥಮ ಗುರು. ನಾನು ಕಲಿತ ಮೊದಲ ಪದ ‘ಅಮ್ಮ’. ನೀನು ನನಗೆ ಆಹಾರಕ್ಕಿಂತ ಮಿತಿಮೀರಿದ ಪ್ರೀತಿ ಕೊಟ್ಟೆ. ನಾನು ವೈದ್ಯೆಯಾಗುವ ದಿನ ನೀನೀಗ ಹೆಮ್ಮೆಪಡುವೆ. ನಿನ್ನ ಕನಸು ನನಸಾಗಿಸುತ್ತೇನೆ ಅಮ್ಮ!" ಆ ಪತ್ರ ಓದಿದ ಶಿಕ್ಷಕರು ಕಣ್ಣು ಮಿಡಿದುಕೊಂಡರು. ಅನಿತಾ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನ ಗೆದ್ದಳು. ಮನೆಗೆ ಹೋಗಿ ಆ ಬಹುಮಾನ ತಾಯಿಗೆ ತೋರಿಸಿದಾಗ ಲಕ್ಷ್ಮಿಯ ಕಣ್ಣೀರೇ ಉತ್ತರವಾಗಿತ್ತು. ನೈತಿಕತೆ: ತಾಯಿಯ ಪ್ರೀತಿಗೆ ಸೀಮೆ ಇಲ್ಲ. ಆಕೆಯ ಕನಸುಗಳನ್ನು ಮಕ್ಕಳ ಯಶಸ್ಸು ಜೀವಂತಗೊಳಿಸುತ್ತದೆ.